ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ನಾನು ಭಾವಿಸ್ತೀನಿ. ಎಲ್ರಿಗೂ ಬೆಳಗಿನ ಶುಭೋದಯ. ಈಗ ಎದ್ದೆ ನೋಡ್ರಿ ನಾನು. ಎಲ್ಲರೂ ಎದ್ದಾರ. ಎಲ್ಲರೂ ಎದ್ದಾರಂದ್ರೆ ಇನ್ನೂ ಸಣ್ಣವ್ರು ಎದ್ದಿಲ್ಲ. ನಮ್ಮ ಆಯಿ ಅದು ಎದ್ದಾರ, ಆಯಿ, ಅತ್ತಿ, ಮಾಮ, ನಮ್ಮ ಮನೆಯವರು ಎದ್ದಾರ. ನಾವು ಈಗ ಹೇಳಕತ್ತೀವಿ, ಯಾಕಂದ್ರೆ ಅವ್ರು ಎದ್ದು ನೀರು ಕಾಸಿ ಎಲ್ಲರೂ ಹೇಳ್ರಿ ಹೇಳ್ರಿ, ಜಳಕ ಮಾಡಿರಿ, ಲೇಟ್ ಆಗ್ತೈತಿ ಅಂತ ಹೇಳಿ ಕಿಸಿಂದ್ರೆ ಹೇಳಕತ್ತಿದ್ರು. ಹಾಗಾಗಿ ನಾನು ಎದ್ದೆ. ನಮ್ಮ ಅಕ್ಕನೂ ಆಲ್ರೆಡಿ ಎದ್ದು ಈಗ ಆಲ್ರೆಡಿ ಆಕಿ ಜಳಕಕ್ಕೆ ಹೋಗ್ಯಾಳ. ನಾನು ಈಗ ಎದ್ದು ಕೂತು ವ್ಲಾಗ್ ಸ್ಟಾರ್ಟ್ ಮಾಡಿ <laughs> ನಿಮಗೆಲ್ಲ ಹಾಯ್ ಹೇಳಕತ್ತೀನಿ. ಹಾಯ್ ಹೇಳಿ ಇವತ್ತಿನ ದಿನಚರಿ ನಾನು ಈಗ ಸ್ಟಾರ್ಟ್ ಮಾಡ್ತೀನಿ. ಎದ್ದಿಂದ ಒಂದು 5 ನಿಮಿಷ 10 ನಿಮಿಷ ಅಂತೂ ಎದ್ದು ಹೋಗಂಗೆ ಅನ್ಸಲ್ಲ, ಸುಮ್ಮ ಅಲ್ಲೇ ಕೂತೀನಿ. ಎದ್ದ ತಕ್ಷಣ ಒಂದು 5 ನಿಮಿಷ ಕೂತ ತಕ್ಷಣ ಸ್ವಲ್ಪ ಮೊಬೈಲ್ ನೋಡ್ತೀನಿ. ನೋಡ್ಕಿಸಿಂದ್ರ ಆವಾಗ ಎದ್ದು ಮತ್ತೆ ದಿನಚರಿನ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿ ನೋಡ್ರಿ, ಇನ್ನೂ ಎಲ್ಲರೂ ಮಲ್ಕೊಂಡಾರ ಹುಡುಗರು ಎಲ್ಲ, ಇವರೆಲ್ಲ ಸಣ್ಣ ಮಕ್ಳು ಅದಾರ, ನಮ್ಮ ಮಗಳು ಅದು. ಇಲ್ಲಿ ಒಳಗೆ ಮಕ್ಕೊಂಡಿದ್ರು, ಇಲ್ಲಿ ಪೂರ್ತಿ ಒಳಗೂ ಮಕ್ಕೊಂಡಿದ್ರು. ಯಾಕಂದ್ರೆ ಜಾತ್ರೆ ಎಲ್ಲ ಎಲ್ಲರೂ ಬಂದಿದ್ರು ಊರ್ದಿಂತ್ರ, ಹಾಗಾಗಿ ಜನ ಜಾಸ್ತಿ ಇದ್ವಿ. ಹಾಲ್ ಒಳಗೆ ಮಲ್ಕೊಂಡಿವಿ. ಹಾಲ್ ಒಳಗೆ ಮಲ್ಕೊಂಡು ಜಾಗ ಸಲಾರ್ಕ ಇಲ್ಲಿ ಮತ್ತು ದೇವ್ರ ಕೊಲ್ಯಾಗ ಒಬ್ರು ಮಕ್ಕೊಂದಾರ, ಮತ್ತು ಬೆಡ್ರೂಮ್ ಒಳಗೆ ಒಂದಿಷ್ಟು ಜನ ಮಕ್ಕೊಂದಾರ. ಅಲ್ಲಿ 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 ಅಲ್ಲಿಷ್ಟು ಜನ ಮಕ್ಕೊಂದಿವಿ. ಏನೇ ಅಂದರು ಹಳ್ಳಿ ಲೈಫ್, ಹಳ್ಳಿ ಲೈಫೇ ಚಂದ ನೋಡ್ರಿ. ಎಲ್ಲರೂ ಉದ್ದಕಾಗೆ ಸಾಲ್ಕಾಗೆ ಹಾಸ್ಕೊಂಡು ಮಲ್ಕೋತೀವಿ, ಅದೊಂಥರ ಲೈಫ್ ಎಷ್ಟು ಚೆನ್ನಾಗಿರ್ತೈತಿ. ನಾವು ನಮ್ಮ ಸಿಟಿ ಒಳಗೆಲ್ಲ ಹಾಗಿಲ್ಲ, ಎಲ್ಲರೂ ಸೇರಿ ಅವ್ರವ್ರ ರೂಮ್ನಾಗ ನಾವು ಮಕ್ಕೊಂದು ಬಿಡ್ತೀವಿ ರೀ. ಈ ಕಡೆದು ಹಿಂಗೆ, ಈ ಕಡೆ ಹಿಂಗೆ ಸರಿ ಅನ್ನಿಸ್ತೈತಿ, ಈ ಕಡೆದು ಹಿಂಗೆ. ಆದ್ರೆ ನಮ್ಮ ಹಳ್ಳಿ ಒಳಗೆ ಹಂಗೆ ಸರಿ ಅನ್ಸೋದಿಲ್ಲ, ಇದೇ ಥರ ಸರಿ ಸರಿ ಅನ್ನಿಸ್ತೈತಿ. ಎಲ್ಲರ ಜೊತೆ ಸೇರಿ ಮಲ್ಕೊಂಡು ಆ ರಾತ್ರಿ ಎಲ್ಲ ಮಾತು ಹೇಳ್ಕೋತ ಮಕ್ಕೊಳ್ಳೋದು ಎಷ್ಟು ಚಂದ ಅನ್ನಿಸ್ತೈತಿ ರೀ. ನಾನು ಒಳಗೆ ಬಂದು ಒಳಗಿನವ್ರು ನಮ್ಮ ಮಾಮ ಅದು ಎದ್ದು ಹೋಗಿದ್ರು, ಹಂಗಾಗಿ ಕಿಸಿಂದ್ರ ಬಂದು ಹಾಸಿಗೆ ತೆಗಿಯಕತ್ತೀನಿ ನೋಡ್ರಿ. ತಳಗ ನೆಲದ ಮೇಲೆ ಮಕ್ಕೊಳ್ಳೋದು ಒಂಥರ ಖುಷಿ ಐತ್ರಿ. ಆ ರಾತ್ರಿ ಎಲ್ಲ ಮಸ್ತ್ ನಿದ್ದೆ ಆಯಿತು. ಯಾಕಂದ್ರೆ ಎಲ್ಲರೂ ನಮ್ಮ ಮನ್ಯಾಗ ಸಣ್ಣ ಸಣ್ಣ ಹೆಣ್ಮಕ್ಳು ಅದಾರಲ್ಲ, ಅವ್ರ ಜೊತೆ ಎಲ್ಲ ಮಾತಾಡ್ಕೋತ ಮಲ್ಕೊಳ್ಳೋದು ಒಂಥರ ಚಂದ ಅನಿಸ್ತೈತಿ, ಖುಷಿ ಅನಿಸ್ತೈತಿ. ನಮ್ಮ ಅತ್ತಿ ಅದು ಬಂದಾರ, ನಮ್ಮ ಅತ್ತಿ ನಮ್ಮ ಆಯಿ ಬಂದು ಕಿಸಿಂದ್ರ ನಮ್ಮ ಮನೆಯವ್ರಿಗೆ ಇರ್ರಿ ಇರ್ರಿ ಅಂತ ಹೇಳಿ ಕಿಸಿಂದ್ರ ಹೇಳಾಕತ್ತಾರ. ಯಾಕಂದ್ರೆ ನಿನ್ನೆ ಸಂಜೆ ಬಂದೀವಿ, ಜಾತ್ರೆ ಅದು ಮುಗಿಸ್ಕೊಂಡಿವಿ ಆಯ್ತು. ಇವತ್ತು ಬೆಳಿಗ್ಗೆ ಈಗ ನಾವು ಹೋಗ್ಬೇಕು, ಹೊಂಟು ನಿಂತೀವಿ. ಆಯಿ ಅತ್ತಿ ಇಲ್ಲ ಇರ್ರಿ ಇರ್ರಿ ಅನ್ನಕತ್ತಾರ. ನಮ್ಮ ಮನೆಯವ್ರು ಇಲ್ಲ ಡ್ಯೂಟಿಗೆ ಹೋಗ್ಬೇಕು, ರಜೆ ಹಾಕೋಕ್ಕಾಗಲ್ಲ, ಹೋಗ್ತೀನಿ ಹೋಗ್ತೀನಿ ಅನ್ನಕತ್ತಾರ. ಕಡೆಗೆ ರೂಪಾಗ ಲತಾಗ, ನನಗೆ ಮನ್ಯಾಗ ಪೆಟ್ ನೇಮ್ ಲತಾ ಅಂತೇಳಿ ಕರೀತಾರೆ. ರೂಪಾ ರೂಪಾ ಅಂದ್ರೆ ನಮ್ಮ ಅಕ್ಕ. ರೂಪಾಗ ಲತಾಗರೆ ಬಿಟ್ಟು ಹೋಗ್ರಿ ಅಂತೇಳಿ ಕಿಸಿಂದ್ರ ಹೇಳಕತ್ತಾರ. ಏ ಇಲ್ಲ, ಬಿಟ್ಟು ಹೋಗೋಕ್ಕಾಗಲ್ಲ, ಬಿಟ್ಟು ಹೋದ್ರೆ ಮನ್ಯಾಗ ಹೆಂಗೆ ಅಡ್ಗೆ ಅದು ಮಾಡೋದೈತಿ, ಮಮ್ಮಿ ಒಬ್ಬಾಕಿನೇ ಆತಾಳ, ಮಮ್ಮಿಗೆ ಮಾಡೋಕ್ಕಾಗಲ್ಲ ಅಂಥೇಳಿ ಇವ್ರು ಹೇಳಕತ್ತಾರ. ನನ್ನ ಅವರೆಲ್ಲ ಮತ್ತು ಗಪ್ಪಾಗಿ ಬಂದ್ರೆ ಅಂದ್ರೆ ಇವ್ರು ಎಷ್ಟು ಹೇಳಿದ್ರು ಕೇಳಿಲ್ಲ, ಹಾಗಾಗಿ ಸುಮ್ಮಾದರು. ಹೊರಗೆ ಬಂದ್ರೆ ನಮ್ಮ ಮಾಮ ಆಲ್ರೆಡಿ ಎದ್ದು ಜಳಕ ಮಾಡಿ ವಿಭೂತಿ ಹಚ್ಕೊಂಡು ಕುಂಕುಮ ಹಚ್ಕೊಂಡು ನೀರು ಕಾಸ್ಕೋತ ಕೂತಾರಿ ಜಳಕಕ್ಕೆ. ಬರ್ರಿ ಜಳಕ ಮಾಡಿ ಬರ್ರಿ. ನಮ್ಮ ಮಾಮ ನಿಮ್ಗೆ ಹೇಳಕತ್ತಾರಿ ನೋಡ್ರಿ, ನಾವು ನೀರು ಗುರಿ ಹಚ್ಚಕತ್ತೀವಿ, ನಮ್ಮ ಸೊಸ್ತೆರು ಈಗ ಎದ್ದು ಬರಾಕತ್ತಾರ ಅಂತೇಳಿ ಕಿಸಿಂದ್ರ ಹೇಳಕತ್ತಾರಿ ಅಲ್ಲಿ.
ನಮ್ಮ ಮನ್ಯಾಗ ನಮ್ಮ ಮಾಮನೇ ನೀರಿಗೆ ಉರಿ ಹಚ್ತಾರೆ. ಅಂದ್ರೆ ಅವ್ರು ಕೆಲ್ಸಕ್ಕೆ ಹೋಗ್ತಿದ್ರಂದ್ರೆ ಅವ್ರು ಭಜ್ನಾಕ್ ಹೋಗ್ತಾರೆ. ಭಜ್ನಾಕ್ ಹೋಗಿ ಬಂದಿದ್ರು ಮಲ್ಕೊಂಡಿದ್ರಂದ್ರೆ ಅಷ್ಟೇ, ಬೇರೆ ಯಾರು ಎದ್ದು ಹಚ್ತೀವಿ. ನಮ್ಮ ಮಾಮ ಹಿಂಗೆ ಇವತ್ತಿನಂಗೆ ಭಜನ ಇರಲಿಲ್ಲ ಅಂದ್ರೆ ಮುಂಜಾನೆ ಎದ್ದು ನಮ್ಮ ಮಾಮನೇ ಎದ್ದು ಕಿಸಿಂದ್ರ ನೀರಿಗೆ ಉರಿ ಹಚ್ತಾರೆ ಫಸ್ಟ್ ಎದ್ದು. ನಾನು ಬಂದು ನಮ್ಮ ಮಾಮನ ಜೊತೆ ಸ್ವಲ್ಪ ಮಾತಾಡ್ಕೋತ ಕೂತೆ. ನಮ್ಮ ಮಾಮ ರೇಗಿಸ್ಲಾಕತ್ತಿದ್ರು, ಹೆಂಗವ ನೀವು ಸಸ್ತ್ಯರಾಗಿ ಅಂತೇಳಿ ಕೇಸಿಂದ್ರ. ಸುಮ್ಮ ಹಂಗೆ ನಕ್ಕೋತ ಕೂತ್ವಿ. ಹಂಗೆ ಒಳಗೆ ಬರೋದ್ಕೆ ಮತ್ತು ಇವರೆಲ್ಲ ಹೀಗೆ ಏಳಾಕತ್ತಿದ್ರು ಎದ್ದು ಕಿಸಿಂದ್ರ. ಒಬ್ಬರು ಒಬ್ರು ಇನ್ನೂ ಏಳಾಕತ್ತಾರ, ಇನ್ನೂ ಮಲ್ಕೊಂಡಾರ, ಇನ್ನೂ ಏಳಾಕತ್ತಾರ. ನನ್ನ ಮಗ ಎದ್ದು ಕಿಸಿಂದ್ರ ಅಮ್ಮ ಅಂತೇಳಿ ಬಂದು ತೆಕ್ಕೆ ಬಡ್ಕೊಂಡ ನೋಡ್ರಿ. ಅವನಿಗೆ ಒಂದು 5 ನಿಮಿಷ 10 ನಿಮಿಷ ಅಷ್ಟೇ ಕುಂದಿರ್ತಾನೆ ರೀ ಅವ. ಅವನಿಗೊಂದಿಷ್ಟು ಚೇರಪ್ ಮಾಡ್ಬೇಕ್ರಿ. ಚೇರಪ್ ಮಾಡಾಕತ್ತೀನಿ ನೋಡ್ರಿ. ನಮ್ಮ ಮನೆಯವರು ಆಯ್ತು ಕುಂದ್ರಬೇಡ, ಏಳು ನಡಿ ರೆಡಿಯಾಗ ಅನ್ನಕತ್ತಾರ. ಹಾಗಾಗಿ ಹೋಗಿ ಕಿಸಿಂದ್ರ ಜಳಕ ಮಾಡಿ ಬಂದೆ ರೀ ನಾನು. ಆ ಡ್ರೆಸ್ ಅದೇ ಹಾಕ್ಕೊಂಡೆ ರೀ, ಯಾಕಂದ್ರೆ ಒಂದೇ ದಿನದ ಸಂಬಂಧ ಯಾಕೆ ಅಷ್ಟು ಡ್ರೆಸ್ ಒಯ್ದೆ ಅಂತೇಳಿ ಕಿಸಿಂದ್ರ ಡ್ರೆಸ್ ಭಾಳ ತಂದಿಲ್ಲ. ಒಂದು ಸೀರೆ ಉಟ್ಕೊಂಬಂದಿದ್ದೆ, ಒಂದು ನೈಟಿ ಹಾಕೊಂಬಂದು, ಒಂದು ಸೆಟ್ ಹೋಗಾಗ ಉಟ್ಕೊಳಕ್ಕೆ ಅಂತೇಳಿ ಕಿಸಿಂದ್ರ ಡ್ರೆಸ್ ತೊಗೊಂಬಂದೀವಿ. ಹಂಗಾಗಿ ಕಿಸಿಂದ್ರ ಅದೇ ನೈಟಿ ನಾನು ಹಾಕೊಂಬಂದೆ. ಹಾಕೊಂಬಂದು ಇವಾಗ ಸ್ವಲ್ಪ ಕ್ರೀಮ್ ಅದು ಹಚ್ಕೋಬೇಕಂತೇಳಿ ಕಿಸಿಂದ್ರ ಬ್ಯಾಗ್ ತೊಗೊಂಡು ಕ್ರೀಮ್ ಹಚ್ಕೊಳಕತ್ತೀನಿ ನೋಡ್ರಿ. ನಿಮ್ಮದೇ ದಿನಚರಿನೂ ಹಿಂಗೆ ಇರ್ತೈತಿ ಅಂಥೇಳಿ ನಾನು ಅನ್ಕೋತೀನಿ. ಯಾಕಂದ್ರೆ ಎಲ್ಲ ಹೆಣ್ಮಕ್ಳು ಸೇಮ್ ಟು ಸೇಮ್ ಎದ್ದ ತಕ್ಷಣ ಜಳಕ ಮಾಡಿ ಬಂದು ಸ್ವಲ್ಪ ಕ್ರೀಮ್ ಗ್ರೀಮ್ ಹಚ್ಕೊಂಡು ರೆಡಿ ಆಗ್ತೀವಿ ರೀ ನಾವು. ನಾನು ಹೋಗಿ ಕಿಸಿಂದ್ರ ನಮ್ಮ ಮನೆಯವ್ರು ಬೈಯಾಕತ್ತಿದ್ರು, ಲೇಟ್ ಆಗ್ತೈತಿ ನಡಿ ನಡಿ ರೆಡಿ ಆಗ್ರಿ ರೆಡಿ ಆಗ್ರಿ ಅಂತ ಹೇಳಿ. ಹಂಗೆ ನಮ್ಮ ಮನೆಯವರು ಬೆನ್ನೇ ಹತ್ತಿರ್ತಾರೆ, ಯಾಕಂದ್ರೆ ಅವ್ರು ಬಿಡೋದೇ ಇಲ್ಲ ಜಲ್ದಿ. ಹಾಗಾಗಿ ನಾನು ಪಟ್ನೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಬಂದೆ. ಡ್ರೆಸ್ ಚೇಂಜ್ ಮಾಡ್ಕೊಂಬಂದು ನಾನು ಬೆಳಿಗ್ಗೆ ಎದ್ದ ತಕ್ಷಣ ಬಿಸಿನೀರು ಕುಡಿತೀನಿ ರೀ, ಲೆಮನ್ ವಾಟ್ರ್. ಅಂದ್ರೆ ನೀರನ್ನ ಬಿಸಿ ಮಾಡ್ಕೇಸಿಂದ್ರ ಉಗುರು ಬೆಚ್ಚಗೆ ಮಾಡಿ ಅದ್ರಾಗ ಒಂದು ಟೀ ಸ್ಪೂನ್ಲೆ 1 ಟೀ ಸ್ಪೂನ ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಕುಡಿತೀನಿ ರೀ. ಎದ್ದು ಕಿಸಿಂದ್ರ ನಮ್ಮ ಚಂಡು ಅದು ಆಲ್ರೆಡಿ, ಚಂಡು ಅಂದ್ರೆ ಆಕಿನ ಹೆಸರು ಚಂದ್ರಿಕಾ ರೀ. ನಮ್ದು ಮನೆ ಹಿರಿ ಹೆಣ್ಣು ಮಗಳಾಕಿ, ಆಕಿನೇ ಫಸ್ಟ್ ಹೆಣ್ಮಗಳು. ಹಿರಿ ಹೆಣ್ಮಗಳು ಅಂದ್ರೆ ನಮ್ಮ ಮನೆ ಹೆಣ್ಮಕ್ಳೊಳಗೆ ಆಕಿನೇ ದೊಡ್ಡಾಕಿ ರೀ. ಹಾಗಾಗಿ ನಾ ಆಕಿ ಎಲ್ಲರಿಗೆ ಚಹಾ ಮಾಡಿ ಕುಡಾಕತ್ತಿದ್ದಳು ರೀ ಮುಂಜಾನೆ ಎದ್ದು. ನಮ್ಮ ಆಯಿ ಅದು ನನ್ಕಿಂತ ಮುಂಚೆನೇ ಜಳಕ ಮಾಡ್ಯಾರ. ನಮ್ಮ ಮಾಮ ಅದು ಜಳಕ ಮಾಡಿದ್ರಲ್ಲ, ಅವರಿಗೆ ಆಕಿ ಚಹಾ ಮಾಡಿದ್ಳು. ನಾನು ನನಗೂ ಚಹಾ ಹಾಕಿ ಕೊಡ್ತೀನಿ ಅಂದರು, ಇಲ್ಲ ಬೇಡ ನಾನು ನೀರು ಕುಡಿತೀನಿ ಅಂಥೇಳಿ ಅಂದ್ಕೇಸಿಂದ್ರ ನಾನು ಆಯ್ತು ರೀ ಅಂಥೇಳಿ ನೀರಿಟ್ಟು, ಆಕಿನೇ ನೀರಿಟ್ಟಳು. ನಾನು ಅವಳಿಗೆ ಮತ್ತು ನೀ ಚಹಾ ಹಾಕಿ ಕೊಡು ಹೋಗು, ನಾನು ನೀರು ಹಾಕೋತೀನಿ ಅಂಥೇಳಿ ಕಳಿಸ್ದೆ ರೀ. ಕಳಿಸಿ ನೀರು ಸೋಸ್ಕೊಳ ಹಾಕೊಂಡೆ ರೀ ಹಿಂಗೆ ಗ್ಲಾಸಿಗೆ ಹಾಕ್ಕೊಂಡು. ಮೊಬೈಲ್ ಸ್ಕ್ರೀನ್ ಬೇರೆ ಯಾಕೋ ಆಫ್ ಆಗಕತ್ತಿತ್ತು ರೀ ಪದೇ ಪದೇ ಪದೇ. ಅದಕ್ಕೆ ಅವಾಗ ಅವಾಗ ಮುಟ್ಟಿ ಮುಟ್ಟಿ ಸ್ಕ್ರೀನಿಗೆ ಲಾಕ್ ಆಗ್ಲಾರ್ದಂಗೆ ನೋಡ್ಕೊಳಕತ್ತಿದ್ದೆ ರೀ. ಯಾಕೋ ಗೊತ್ತಿಲ್ಲ, ಮನೆಯಲ್ಲೆಲ್ಲ ಆ ಥರ ಆಗಲ್ಲ, ಇವತ್ತು ಯಾಕೋ ಆಗಕತ್ತೈತಿ. ಅದಕ್ಕೆ ಊರು ಬಿಟ್ಟು ಊರು ಬಂದಿವಲ್ಲ, ವೆದರ್ ಚೇಂಜ್ ಆಗಿ ಹಂಗೆ ಆಗಕತ್ತಿರ್ಬೇಕು. ಲೆಮನ್ನ ಹಿಂಡ್ಕೊಂಡೆ ರೀ. ಹಿಂಡ್ಕೊಂಡಾದ್ಮೇಲೆ ಮತ್ತು ಸ್ಕ್ರೀನ್ ಲಾಕ್ ಆಕತ್ತಿತ್ತು, ಇದು ಮಾಡಿದೆ ರೀ. ಲೆಮನ್ ವಾಟ್ರ್ ಕುಡ್ದು ಕೇಸಿಂದ್ರ ಒಳಗೆ ಬಂದು ಸ್ವಲ್ಪ ನಿಂತೆ ರೀ. ಏನೋ ಒಂಥರ ಸುಮ್ಮ ನಿಂತೆ ರೀ. ಏನೋ ಒಂಥರ ಯೋಚನೆ ಬಂತು. ಸುಮ್ಮ ಒಂದು 2 ನಿಮಿಷ ನಿಂತು ಮತ್ತು ಹೋದೆ ರೀ. ಹೋಗುದ್ರಾಗ ನಮ್ಮ ಅತ್ತಿದು ಮತ್ತು ಕೆಲಸ ಮಾಡಾಕತ್ತಿದ್ರಿ. ಚಪಾತಿ ಹಿಟ್ಟು ಅದಾಕತ್ತಿದ್ರಿ ನಮ್ಮ ಅತ್ತಿ. ನಮಗೆ ಏನರ ಮಾಡ್ತೀವಂದ್ರೆ ಏನೂ ಮಾಡಿಸ್ಕೊಡಕತ್ತಿಲ್ಲ ರೀ. ಯಾಕಂದ್ರೆ ನೀವು ಕುಂದ್ರಿ ಕುಂದ್ರಿ ನಾವು ಮಾಡ್ತೀವಿ ಅಂತ ಹೇಳ್ಕೇಸಿಂದ್ರ ಯಾರು ಏನು ನಮಗೆ ಕೆಲಸ ಕೊಡಾಕತ್ತಿಲ್ಲ ರೀ. ಊರ್ದಿಂತ್ರ ಬಂದೀವಿ ಅಂತ ಹೇಳ್ಕೇಸಿಂದ್ರ ನಮ್ಮ ಆಯಿ, ನಮ್ಮ ಮಾಮ, ನಮ್ಮ ಮನೆಯವರು ಕೂತಾರಿ, ಮಾತು ಹೇಳ್ಕೊತ ಏನೇನೋ ಡೀಪಾಗಿ ಡಿಸ್ಕಸ್ ಮಾಡ್ಕೋತ ಕೂತಿದ್ರು ನೋಡ್ರಿ. ನಮ್ಮ ಆಯಿ ಜೊತೆ ಮಾತಾಡೋದಂದ್ರೆ ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ. ಹಂಗೆ ಆಯಿ ಜೊತೆ ಏನಾರ ಏನಾರ ಮಾತಾಡ್ಕೋತ ಕೂತಿರ್ತಾರೆ. ನಾವೆಲ್ಲ ಹುಡುಗಿಯರು ಒಂದು ಕಡೆ ಮಾತಾಡ್ಕೋತ ಕೂತಿದ್ರೆ ನಮ್ಮ ಮನೆಯವ್ರು ನಮ್ಮ ಆಯಿ ಜೊತೆ ಮಾತಾಡ್ಕೋತ ಕೂತಿರ್ತಾರೆ. ಚಹಾ ತೊಗೊಂಬಂದು ತಂದು ಕೊಟ್ರು ನೋಡ್ರಿ ನಮ್ಮ ಮಾಮಾಗ. ಚಹಾ ಆಯ್ತಾ ಅಜ್ಜಿ ಅವಲ್ಲ ಅಂತಂದ್ರು. ಹಾಗಾಗಿ ಅಜ್ಜಿಗೆ ಚಹಾ ಕೊಡ್ಲಿಲ್ಲ ರೀ. ಆಮೇಲೆ ನನಗೆ ಚಹಾ ಕೊಟ್ಟಳು. ನಾನು ಆಲ್ರೆಡಿ ನೀರು ಕುಡಿದು ಸ್ವಲ್ಪ ಟೈಮ್ ಆಗಿತ್ತು, ಹಾಗಾಗಿ ನಾನು ಚಹಾ ಕುಡ್ದೆ ನೋಡ್ರಿ. ಚಹಾ ಕುಡಿಯಾಕತ್ತೀವಿ. ಬರ್ರಿ ಎಲ್ಲರೂ ಚಹಾ ಕುಡಿಯೋಣ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ನೇ ಚಹಾ ನೋಡ್ರಿ. ಬರ್ರಿ ಎಲ್ಲರೂ ಸೇರಿ ಚಹಾ ಕುಡಿನು. ನಮ್ಮ ಅತ್ತೆಯರು ಮತ್ತೆ ನಂಗೆ ಹೇಳಾಕತ್ತಿದ್ರಿ, ಹೇಳು ಹೇಳು ಅಮರಗೆ ಹೇಳು, ಇರ್ರಿ ಇರ್ರಿ ಅಂತೇಳಿ ಕಿಚಂದ್ರ ಹೇಳಾಕತ್ತಿದ್ರಿ. ಇಲ್ರಿ ಅತ್ತಿ ಹೋಗ್ತೀವಿ, ನಮ್ಮೂನು ಕೆಲಸ ಅದಾವ್ರಿ, ಹೋಗ್ತೀವಿ ಮತ್ತೆ ಬರ್ತೀವಿ ಹೇಳ್ರಿ ಅತ್ತಿ ಅಂತ ಹೇಳಿ ಕಿಚಂದ್ರ ನಮ್ಮ ಅತ್ತೆಯರಿಗೆ ಹೇಳಾಕತ್ತಿದ್ದೆ. ನೀವು ಬಂದಾಗ ಒಮ್ಮೆ ಇದೇ ಹೇಳ್ತೀರಿ, ಇರುವುದೇ ಇಲ್ಲ ಅಂತ ಹೇಳಿ ಕಿಚಂದ್ರ ನಮ್ಮ ಅತ್ತೆಯರು ನನಗೆ ಭಯಾಕತ್ತಿದ್ರು. ಮೊದಲು ನನ್ನ ಮಗನಕ್ಕಿಂತ ಮೊದಲು ನೀವೇ ಹೋಗ್ತೀನಿ ಅಂತೀರಿ ಅಂತ ಹೇಳಾಕತ್ತಿದ್ರು. ಹಾಗಾಗಿ ನಾವು ನಗಾಕತ್ತಿದ್ದೇವೆ ನೋಡ್ರಿ. ನಮ್ಮ ಅತ್ತಿ ಈಗ ನಾಷ್ಟಕ್ಕೆ ರೆಡಿ ಮಾಡಾಕತ್ತಾರ್ರಿ. ಪಲ್ಯ ಅದು ಸ್ವಲ್ಪ ಊರಿಗೆ ಹೊಂಟಾರ. ಮನ್ಯಾಗ ನಮ್ಮ ಬಿಟ್ಟು ನಮ್ಮ ಆಯಿಯರದ್ದು ಹೊಂಟಾರ. ಹಾಗಾಗಿ ಬುತ್ತಿ ಮಾಡ್ಲಕ್ಕ ಸ್ವಲ್ಪ ತೊಗರಿಬೇಳೆ ಪಲ್ಯ ಹೀಗೆಲ್ಲ ಮಾಡೋದೈತ್ರಿ. ಚಪಾತಿ ಅದು ಆಗಲೇ ಚಪಾತಿ ಹಿಟ್ಟು ನಾದಿಟ್ಟಿದ್ರು, ನಾದಿದ್ರು. ಈಗ ರವಾ ಅದು ಹುರಿದು ನಾಷ್ಟ ಮಾಡ್ಬೇಕು ನೋಡ್ರಿ. ನಾಷ್ಟ ತಯಾರಿ ಅಂತೂ ನಡ್ದೈತ್ರಿ. ಮುಂಜಾನೆ ಜಲ್ದಿ ಜಲ್ದಿ ಎಲ್ಲ ಮಾಡ್ಬೇಕು. ನಮ್ಮ ಮನೆಯವ್ರಲ್ಲಿ ನನಗೆ ಕುಂದ್ರಸೇ ಕೊಡಾಕತ್ತಿಲ್ರಿ. ಹೇಳ್ರಿ ಬಡ ಬಡ ಮಾಡ್ಕೊರಿ ಮಾಡ್ಕೊರಿ ಅಂತೇಳಿ ಕಿಸಿಂದ್ರ ಹೇಳಾಕತ್ತಾರ ನೋಡ್ರಿ. ನೋಡ್ರಿ ಅಲ್ಲಿ ಬಂದೇ ಬಿಟ್ರ. ನಡ್ರಿ ಎಷ್ಟೊತ್ತು ಆಂಟಿ, ಎಷ್ಟೊತ್ತು ನಾಷ್ಟ ಮಾಡಾಕ, ನಡ್ರಿ ಹೋಗುಮು ನನ್ನ ಮತ್ತೆ ಆಯ್ತು ಆಯ್ತು ಅಂತ ಹೇಳಿ ಕಿಸಿಂದ್ರ ಹೇಳಾಕತ್ತಾಳ್ರಿ. ನಮ್ಮ ಮನೆಯವ್ರಂತೂ ಯಾವಾಗಲೂ ಇನ್ನೂ ಹೋಗುದು ಒಂದು ತಾಸು ಇರ್ಲಕ್ಕಾಗೇನೆ ಸ್ಟಾರ್ಟ್ ಮಾಡ್ತಾರೆ. ನಡ್ರಿ ನಡ್ರಿ ಜಲ್ದಿ ಮಾಡಿರಿ ಜಲ್ದಿ ಮಾಡಿರಿ. ಅವ್ರು ಏನಂತಾರೆ, ನಿಮಗೆ ಈಗ ಹೇಳಿದ್ರೆ, ನಿಮಗೆ ಈಗ ಹೇಳಾಕತ್ರ ನೀವು ಅವಾಗ ರೆಡಿ ಆಗ್ತೀರಿ, ನಿಮ್ಗೆ ಅವಾಗ ಹೇಳಿದ್ರೆ ನೀವು ಎಲ್ಲ ಟೈಮ್ ಮುಗ್ದಿಂದ ರೆಡಿ ಆಗ್ತೀರಿ ಅಂತ ಹೇಳಿ ಕಿಸಿಂದ ಯಾವಾಗಲೂ ಹೇಳ್ತಿರ್ತಾರೆ ರೀ. ಅದಕ್ಕೆ ನಮ್ಮ ಅತ್ತೆ ಇರೋದು ರವೆ ಹುರಿಯಾಕತ್ತಿದ್ರಿ. ರವಕ್ಕೆ ಪಲ್ಯಕ್ಕೆ ಅಂತೇಳಿ ನಾನು ಉಳ್ಳಾಗಡ್ಡಿ, ಟಮಾಟಿ, ಮೆಣಸಿನ್ಕಾಯಿ ಎಲ್ಲ ಕೊತ್ತಂಬರಿ ಅದು ಹೋಳಿ ಕೊಡಾಕತ್ತಿದ್ದೆ ರೀ ಕೂತು. ನಮ್ಮ ಮನಿದ್ರಿ ಹೊರಗೆ ಹಾಲ್ ಒಳಗೆ ಟೈಲ್ಸ್ ಹಾಕ್ಸಿವ್ರಿ. ಒಳಗಡೆ ಎಲ್ಲ ಕೋಬ ಹಾಕ್ಸಿವಿ. ಕೋಬ ಹಾಕಿಸ್ದಾಗ ಎಲ್ಲ ಫುಲ್ ಭಾರಿ ಕಲರ್ಫುಲ್ ಆಗಿತ್ತು. ಬಟ್ ಆಮೇಲೆ ನೆಲ ಒರೆಸ್ದಂಗೆ ನೆಲ ಒರೆಸ್ದಂಗೆ ಯಾಕೋ ಕಲರ್ ಡಲ್ ಆಗ್ಯದ್ರಿ. ನೋಡ್ಬೇಕು, ಟೈಲ್ಸ್ ಹಾಕ್ಸಿದ್ರೆ ಹಾಕ್ಸ್ಬೇಕು, ಇಲ್ಲಾಂದ್ರೆ ಅದು ಒಂದು ಇದು ಬರುತ್ತಲ್ರಿ, ಏನು ಅಂಗಡಿ ಒಳಗೆ ಅದು ಹಾಕಿರ್ತಾರಲ್ಲ, ಅಂಥದ್ದು ತರಿಸಿ ಹಾಕಿಸ್ಬೇಕ ಅಂತೇಳಿ ಕೇಸಿಂದ ಅನ್ಕೊಳಕತ್ತೀವಿ ರೀ. ನೋಡ್ಬೇಕು ಏನಾಗ್ತೈತಿ. ಎಲ್ಲರೂ ಅಡ್ಗೆದು ಆಕಿ ರವೆ ಹುರಿದಿಟ್ಟಿದ್ರೆ ಹೌದಾ ಕೈ ಆಡ್ಸಕ್ಕೆ ಬಂದಾಳ್ರಿ ಆಕಿ ನಮ್ಮ ಸೌಂದರ್ಯ. ಕೈ ಆಡಿಸಿ ನೋಡಾಕತ್ತಾಳ್ರಿ. ನಮ್ಮ ಅತ್ತೆಯರೆಲ್ಲ ರೆಡಿ ಮಾಡಾಕತ್ತಾರ, ನಾನು ಕೂತ್ ಹೋಳಾಕತ್ತೀನಿ ನೋಡ್ರಿ. ಮತ್ತು ನಾನು ಮಾತಾಡೋದ್ರಾಗ ಏನಾರೇ ತಪ್ಪಾದೋ ಅದ್ರಾಗ ಕ್ಷಮೆ ಇರಲ್ರಿ. ಏನಾರೇ ಹೇಳಿದ್ದೆ ಹೇಳಿ ವಾಪಸ್ ಹೇಳಾಕತ್ತಿದ್ದೆ ಅಂದ್ರೆ ಕ್ಷಮಿಸ್ರಿ. ಈಗೀಗ ಕಲಿಯಾಕತ್ತೀನಿ, ಈಗೀಗ ಮಾಡಾಕತ್ತೀನಿ, ಮುಂದೆಲ್ಲ ಬರ್ತೈತಿ. ಆಯಿತು, ನಾಷ್ಟ ಗಿಷ್ಟ ಮಾಡೋದು ತೊಗೊಳಿಲ್ರಿ, ಯಾಕಂದ್ರೆ ಭಾಳ ಲೇಟ್ ಆಗಿತ್ತು. ನಮ್ಮ ಮನೆಯವ್ರು ಆಲ್ರೆಡಿ ಬೈಯಾಕತ್ತಿದ್ರು. ಹಾಗಾಗಿ ನಾಷ್ಟ ಗಿಷ್ಟ ಮಾಡಿ ವಾಪಸ್ ಊರಿಗೆ ಹೊಂಟೇವು ನೋಡ್ರಿ. ಹೋಗಾಗ ಎಲ್ರಿಗೆ ಹಾಯ್ ಬಾಯ್ ಅಂತ ಹೇಳ್ಕೊತ ನಿಂತಿದ್ದೇವ್ರಿ. ಅಲ್ಲಿ ನಿಂತಾರ ನೋಡ್ರಿ ಸಣ್ಣ ಸಣ್ಣ ಹುಡುಗರು, ಅವ್ರಿಗೆ ನಾವು ಅಂದ್ರೆ ಭಾಳ ಇಷ್ಟ. ಅಲ್ಲಿ ಇನ್ನೂ ಇವ್ರು ಅಷ್ಟೇ ಅಲ್ಲದೆ ಇನ್ನೂ ಜನ ಅದಾರ ರೀ, ಇನ್ನೂ ಸ್ವಲ್ಪ ಹುಡುಗಿಯರು ಅದು ಅದಾರ. ಅವರಿಗೆಲ್ಲ ನಾವಂದ್ರೆ ಭಾಳ ಇಷ್ಟ. ನನಗಂತೂ ಅಕ್ಕ ಬಾ, ಅಕ್ಕ ಬಾ, ಅಕ್ಕ ವೈನಿ ಅಂತ ನನ್ನನ್ನು ಕರೀತಾರೆ, ಅವರಿಗೆ ಅಣ್ಣ ಅಂತ ಕರೀತಾರೆ. ಅಣ್ಣ ವೈನಿ ಅಂತ ಹೇಳ್ತಾರೆ. ನಮ್ಮ ಮನೆಯವ್ರಂತೂ ಕಾಡಿಸ್ತಿರ್ತಾರೆ, ನಿಮ್ಮ ವೈನಿ ಒಂಚೂರು ಚಂದೇ ಇಲ್ಲ ನೋಡು ಅಣ್ಣ, ನಮ್ಮ ವೈನಿ ಗೊಂಬೆ ಗೊಂಬೆಗ ದಂತದ ಗೊಂಬೆಗಳ ಅಣ್ಣ ಅಂತ ಹೇಳ್ಕೇಸಿಂದ ಹೇಳ್ತಿರ್ತಾರೆ. ಹಿಂಗೆ ತಮಾಷೆಯಾಗಿ ನಡೆದಿರ್ತದ. ಯಾವಾಗಲೂ ಅಲ್ಲಿ ಹೋದ ತಕ್ಷಣ, ನಮ್ಮ ಮನೆಯವ್ರು ಹೋದ ತಕ್ಷಣನೂ ಅಣ್ಣ ವೈನಿ ಕರ್ಕೊಂಬಂದಿಲ್ಲ ಅಣ್ಣ ಅಂತೇಳಿ ಕೇಳ್ತಾರಂತ ಮಕ್ಕಳು. ಖುಷಿ ಆಗ್ತೈತಿ. ನಾವು ಹೋದಾಗ ಅಲ್ಲಿ ವಿಡಿಯೋ ಅದು ಮಾಡಾಗ ಬಂದು ನಿಂದಿರ್ತಾರೆ, ನೋಡ್ಕೋತ ನಿಂದಿರ್ತಾರೆ. ಅಕ್ಕ ಮಾಡ್ರಿ, ಹಿಂಗೆ ಮಾಡ್ರಕ್ಕ, ಹಂಗೆ ಮಾಡ್ರಕ್ಕ ಅಂತೇಳಿ ಹೇಳ್ತಾರೆ. ಹಾಗಾಗಿ ಖುಷಿ ಆಗ್ತೈತ್ರಿ. ಯಾಕಂದ್ರೆ ನಿಷ್ಕಲ್ಮಶ ಮನಸ್ಸಿನವ್ರು ಅಂದ್ರೆ ಮಕ್ಕಳು. ಅಂಥ ಮಕ್ಕಳು ನಮಗೆ ಖುಷಿಯಿಂದ ನೋಡ್ತಾರೆ, ಮಾತಾಡ್ಸ್ತಾರೆ ಪ್ರೀತಿಯಿಂದ ಅಂದ್ರೆ ಖುಷಿ ಆಗುತ್ತೆ. ಹೋಗಾಗ ಲಕ್ಷ್ಮಿಗೆ ಹೋಗಿದ್ದೇವಲ್ರಿ, ಆ ಲಕ್ಷ್ಮಿಗೆ ಮತ್ತು ಹೊಳ್ಳಿ ಬರಾಗ್ನು ಬಂದೇವ್ರಿ. ಯಾಕಂದ್ರೆ ನಮ್ಮ ಮಾಮ ನಮ್ಮ ಆಯಿ ಅದನ್ನು ಊರಿಗೆ ಹೊಂಟಿದ್ರಿ, ಕಾಯಿ ಹೊಡ್ಕೊಂಡು ಹೋಗುಮು ತರ್ಬತ್ತಂದ್ರಿ. ಹಂಗೆ ಗಾಡಿ ತರ್ಬದ್ರಿ. ಮತ್ತು ಗಾಡಿ ತರ್ಬಿ ಈಗ ಕಾಯಿ ಹೊಡ್ಕೊಂಡು ನಮ್ಮ ಮಾಮ ಕಾಯಿ ತರಕ್ಕೆ ಹೋಗ್ಯಾನ, ನಾವು ಡೈರೆಕ್ಟ ದರ್ಶನ ಮಾಡಕ್ಕೆ ಹೊಂಟೀವಿ ನೋಡ್ರಿ. ಎಲ್ಲರೂ ನಮಸ್ಕಾರ ಮಾಡಾಕತ್ತೀವ್ರಿ. ನಮ್ಮ ಹುಡುಗರ್ನು ನಮಸ್ಕಾರ ಮಾಡಕ್ಕೆ ಬಂದಾರ್ರಿ ಎಲ್ಲರೂ. ಇವತ್ತು ಬೆಳಿಗ್ಗೆ ಎಲ್ಲ ಸ್ವಲ್ಪ ಜನ ಜಾಸ್ತಿ ಅದಾರ ನೋಡ್ರಿ. ಅಲ್ಲಿ ಗಾಡಿಗಳು ನಿಂತಾವ, ಹಾಗೆಲ್ಲ ಗಾಡಿದಗಳು ಬಂದು ತರಿಬ್ ತರಿಬ್ ಕಿಸಿಂದ್ರ ನಮಸ್ಕಾರ ಮಾಡಿ ಹೋಗ್ತಾರೆ. ಇವರು ಹೀರೋಗಳು ಗಂಟಿ ನೆಲಕ್ಲಿಲ್ಲ ಅಂದರು ಓಡ್ಯಾಡಿ ಓಡ್ಯಾಡಿ ಅಮ್ಮ ಎತ್ತು ಎತ್ತು ಅಂಥೇಳಿ ಓಡ್ಯಾಡಿ ಅಡದಿಡ್ಡಿ ನಿಂತು ಗಂಟೆ ಹೊಡ್ಯಾಕತ್ತಾರ ನೋಡ್ರಿ. ನಮ್ಮ ಮಾಮ ಕಾಯಿ ಹೊಡ್ಯಾಕತ್ತಾರ್ರಿ. ಹುಡುಗರು ಹೋಗಿ ಕಿಸಿಂದ್ರ ತೆಂಗಿನ ನೀರು ಕುಡಿಯಾಕತ್ತಾರ ನೋಡ್ರಿ. ಹೆಂಗೆ ಅನಿಸ್ತ್ರಿ ನಮ್ಮ ಬ್ಲಾಗ್ ನಿಮಗೆ? ಚಲೋ ಅನ್ಸಾಕತ್ತಿದ್ರೆ ಹೇಳ್ರಿ, ಚಲೋ ಅನ್ಸಾಕತ್ತೈತೆ ಅಂತೇಳಿ. ಇಲ್ಲ ಏನಾದರೂ ತಿದ್ಕೋಬೇಕಾಗಿತ್ತಂದ್ರೆ ಹೇಳ್ರಿ, ಇಲ್ಲ ಹಿಂಗೆ ಹಿಂಗೆ ಸ್ವಲ್ಪ ಕರಪ್ಷನ್ ಮಾಡ್ಕೋರಿ, ಹಿಂಗೆ ಹೇಳ್ರಿ ಅಂತ ಹೇಳ್ರಿ, ತಿಳಿಸ್ರಿ. ನಮ್ಮನ್ನು ಇಷ್ಟಪಡೋರಿಗೆ ನಾವು ಯಾವತ್ತೂ ಇಷ್ಟ ಆಗೇ ಆಗ್ತೀವಿ ರೀ. ಮತ್ತು ನಾವು ಬಂದೇವ್ರಿ ದೇವ್ರ ದರ್ಶನ ತೊಗೊಂಡು. ಇದು ನೋಡ್ರಿ ಬಿಜಾಪುರ್ ಶಿವಾಜಿ ಸರ್ಕಲ್ ನೋಡ್ರಿ. ಇದು ನಮ್ಮ ಬಿಜಾಪುರ ಶಿವಾಜಿ ಸರ್ಕಲ್. ಯಾಕಂದ್ರೆ ನಾವು ಈ ಬಸ್ ಸ್ಟ್ಯಾಂಡ್ ಬಿಟ್ಟು ನಮ್ಮ ಆಯಿಯರಿಗೆ ನಮ್ಮ ಮಾಮಾರಿಗೆ ಇನ್ನೊಂದು ಬಸ್ ಸ್ಟ್ಯಾಂಡ್, ಬಿಜಾಪುರ ಒಳಗೆ 2 ಬಸ್ ಸ್ಟ್ಯಾಂಡ್ ಅದಾವೆ ರೀ. ಇನ್ನೊಂದು ಬಸ್ ಸ್ಟ್ಯಾಂಡ್ಗೆ ಹೋಗ್ಬೇಕಾಗಿತ್ತು ರೀ.
ಒಂದು ರೋಡ ಇಲ್ಲೇ ಗಾಂಧಿ ಚೌಕ್ ಹತ್ರ, ಒಂದು ಬಸ್ ಸ್ಟ್ಯಾಂಡ ಇಲ್ಲೇ ಗಾಂಧಿ ಚೌಕ್ ಹತ್ರ ಐತ್ರಿ, ಇನ್ನೊಂದು ಗೋದಾವರಿ ಹತ್ರ ಐತಿ. ಈಗೇನು ತೋರ್ಸಕತ್ತೀನಿಲ್ಲ, ಅದು ಪೊಲೀಸ್ ಕ್ವಾರ್ಟರ್ಸ್ ರೀ. ನನ್ನ ಫ್ರೆಂಡ್ ಅಶ್ವಿನಿ ಅಲ್ಲೇ ಇರ್ತಾರೆ. ಈ ವಿಡಿಯೋ ನೋಡಿದ್ರೆ ಅವ್ರು ಗ್ಯಾರಂಟಿ ಬೈತಾರೆ, ನೀವು ಇಲ್ಲಿ ತನಕ ಬಂದು ಮನೆಗೆ ಬರಲಿಲ್ಲ ಏನಂತ ಹೇಳ್ಕಿಸಿಂದ್ರ ನಮಗೆ ಗ್ಯಾರಂಟಿ ಜಗಳ ತೆಗ್ದೇ ತೆಗಿತಾರೆ. ಆದ್ರೆ ನಮ್ಮ ಮನೆಯವರಿಗೆ ಭಾಳ ಲೇಟ್ ಆಗಿತ್ತು. ನಮ್ಮ ಆಯಿಯರಿಗೆ ಅದು ಎಲ್ಲ ಇಲ್ಲಿ ಬಸ್ ಸ್ಟ್ಯಾಂಡ್ಗೆ ತಂದು ಬಿಟ್ಟಿವ್ರಿ, ಗೋದಾವರಿ ಬಸ್ ಸ್ಟ್ಯಾಂಡ್ಗೆ. ಯಾಕಂದ್ರೆ ಹೋಗೋದ್ರಾಗ ಈಗ ಭಾಳ ಲೇಟ್ ಆಗ್ತೈತ್ರಿ, ಅವರು ಡ್ಯೂಟಿಗೆ ಹೋಗ್ಬೇಕು. ಹಾಗಾಗಿ ಬಿಡಾನ ಬಿಟ್ಟ ತಕ್ಷಣ ಹೊಂಟೇವ್ರಿ. ಇದು ಆಗಿತ್ತು ಇವತ್ತಿನ ನನ್ನ ಈ ಬ್ಲಾಗ್. ನನ್ನ ಬ್ಲಾಗ್ ನಿಮಗೆ ಇಷ್ಟ ಆಗ್ಯದ ಅನ್ಕೋತೀನಿ. ಇಲ್ಲಿ ತನಕ ನೋಡಿದ್ದಕ್ಕೆ thank you so much. ಮತ್ತೆ ನೆಕ್ಸ್ಟ್ ಬ್ಲಾಗ್ನಲ್ಲಿ ಸಿಗೋಣ.